ಮಕ್ಕಳ ಹಾಗೂ ಯುವಜನರ ಧ್ವನಿಗಳನ್ನು ಬಲಪಡಿಸುವ ಗುರಿಯನ್ನು ಹೊಂದಿರುವ ಚಳವಳಿ ಕರ್ನಾಟಕ ರಾಜ್ಯದ ಮಣ್ಣಿನಲ್ಲಿ ನಡೆಯುತ್ತಿರುವುದು ಬಹಿರಂಗಗೊಂಡಿದೆ. ಮಕ್ಕಳ ಕನಸುಗಳು, ಆಶಯಗಳು ಮತ್ತು ಕಾಳಜಿಗೆ ಕೇಂದ್ರ ಬಿಂದುವಾಗಿರುವ ಮಕ್ಕಳ ಗ್ರಾಮ ಸಭೆಗಳನ್ನು ಆದರದಿಂದ ಎಲ್ಲ ರೀತಿಯಿಂದ ಸ್ವಾಗತಿಸಲಾಗಿದೆ.
Children are citizens of today and leaders of tomorrow. The world of tomorrow belongs to them, and it's our responsibility to ensure that children today are heard, given a chance to exercise their right to participation, their right to be heard, and their right to participate in decisions that are taken about local development in the places they live in, and decisions that are taken about the world in which they will live tomorrow.
CMCA ಸಂಸ್ಥೆ ಕಳೆದ 23 ವರ್ಷಗಳಿಂದ ಸಕ್ರಿಯ ನಾಗರಿಕತ್ವ ಕ್ಷೇತ್ರದಲ್ಲಿ ಶಾಲೆಗಳಲ್ಲಿ, ಸಮುದಾಯಗಳಲ್ಲಿ, ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಮಕ್ಕಳ ಗ್ರಾಮ ಸಭಾ ಕಾರ್ಯಕ್ರಮ ಇದೆ ನಮ್ಮದು. ಪ್ರತಿ ವರ್ಷ 1 ಲಕ್ಷಕ್ಕೂ ಹೆಚ್ಚು ಯುವ ಜನರನ್ನು, ಮಕ್ಕಳನ್ನು ತಲುಪಿ ಅವ್ರುಗಳಿಗೆ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀವಿ.
Children living in the Gram Panchayat, attending Anganwadis, attending schools, attending colleges, everyone below the age of 18 is invited and welcome to participate in these assemblies, to be heard, to speak, to talk about issues that affect them, to talk about their aspirations, and also to hear what the Panchayat has done based on previous requests and previous discussions in the preceding years. These may be issues related to the functioning of Anganwadis, the functioning of schools, the summer camps, the libraries, rural sports, issues affecting children's lives, such as child marriage, the dropout rate, or nutrition in schools or nutrition in Anganwadis. All these issues, including the issues of children with disabilities, girl children, children from marginalized groups, children from nomadic and semi-nomadic communities, all issues are brought to the table, and we encourage children to speak out.
ನಮ್ಮೂರಲ್ಲಿ ರೋಡ್ ವ್ಯವಸ್ಥೆ ಆಗಬೇಕು. ಅಲ್ಲಿ ಎಲ್ಲ ಜಲ್ಲಿ ಕಲ್ಲು ಹಾಕಿದ್ದಾರೆ, ಅದಕ್ಕೆ ನಮಗೆ ಬರೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ.
ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ PU college ಇಲ್ಲ. ಎಷ್ಟೋ ಜನ ಮಕ್ಕಳು ಟಾಪರ್ಸ್ ಬರ್ತಾರೆ, ಆದರೆ 10th ಓದ್ಬಿಟ್ಟು ಮನೆಯಲ್ಲಿ ತುಂಬ ಕಾಲೇಜ್ ಕಷ್ಟ ಆಗೋದ್ರಿಂದ ತುಂಬ ಟ್ರೈವಲ್ ಮಾಡೋಕ್ಕಾಗಲ್ಲ ಅಂತ ಮನೆಯಲ್ಲೇ ನಿಲ್ಲಿಸ್ಬಿಡ್ತಾರೆ.
ಶಾಲೆ 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮತ್ತು 5:30ಗೆ ಮುಕ್ತಾಯವಾಗುತ್ತೆ. ಆ ಟೈಮ್ಗೆ ಬಸ್ ಇರಲ್ಲ, ಇದ್ದರೂ ಅದು ಫುಲ್ ರಶ್ ಆಗೋಗಿರುತ್ತೆ.
ನಾವು ಮಕ್ಕಳಿಗೆ ಅವಕಾಶ ಕೊಟ್ಟರೆ ಅವರು ಅವರವರ ಸಮಸ್ಯೆಗಳನ್ನು ಬಹಳ ಉತ್ತಮ ರೀತಿಯಲ್ಲಿ ನಮ್ಮ ಮುಂದೆ ಮಂಡಿಸ್ತಾರೆ. ಅದಕ್ಕೋಸ್ಕರ ನಾವು ಮಕ್ಕಳಿಗೆ ಕೂಡ ಅವರ ಬೇಡಿಕೆಗಳನ್ನು, ಸಮಸ್ಯೆಗಳನ್ನು ಹೇಳ್ಕೊಡ್ಲಿಕ್ಕೆ ಅವಕಾಶ ಕೊಡಬೇಕಾಗುತ್ತೆ. ಅದರ ಜೊತೆಗೆ ನಾವು ಮಕ್ಕಳ ಗ್ರಾಮ ಸಭೆಯಿಂದ ನಾವು ಚಿಲ್ಡ್ರನ್ಸ್ ಪಾಯಿಂಟ್ ಆಫ್ ವ್ಯೂ ಅಂತ ಒಂದು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಾವು ಆ್ಯಸ್ ಅಡಲ್ಟ್ಸು ನಾವು ನಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ಯಾವತ್ತೂ ವಿಚಾರ ಮಾಡ್ತಾ ಇರ್ತೀವಿ. ಬಟ್ ಮಕ್ಕಳ ಪಾಯಿಂಟ್ ಆಫ್ ವ್ಯೂ ಇಂದ ನಾವು ವಿಚಾರ ಮಾಡ್ತಾ ಇಲ್ಲ. ಆ ಮಕ್ಕಳ ಗ್ರಾಮ ಸಭೆಯಿಂದ ನಮಗೆ ಮಕ್ಕಳದು ಪಾಯಿಂಟ್ ಆಫ್ ವ್ಯೂ ಅಥವಾ ಅವರ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಅಂತ ನಮಗೆ ಗೊತ್ತಾಗ್ತದೆ.
CMCA has seen that in Makkala Grama Sabhas, children speak with confidence, they are motivated by each other. The very idea of a Sabha itself and who they see around them and seeing what other children are asking, how officials are responding. And it really is a space where we can see there is a safe space. Children are confident, they're able to speak with courage, and we're able to see officials really respond with all the interest and attention that children deserve in the community.
ನಾವು ನಡೆದಾಡುವ ದಾರಿಯಲ್ಲಿ ಸುತ್ತಮುತ್ತಲು ಗಲೀಜಾಗಿದೆ ಮತ್ತು ನೀರು ಕುಡಿಯಲು ನಮಗೆ ಸಮಸ್ಯೆ ಇತ್ತು. JCB ಇಂದ ಕ್ಲೀನ್ ಮಾಡಿಸಿ ನಾವು ನಡೆದಾಡಲು ಸ್ವಲ್ಪ ಸಹಾಯ ಮಾಡಿದ್ದಾರೆ. ಕ್ಯಾನ್ಗಳನ್ನೆಲ್ಲ ಗ್ರಾಮ ಸಭೆಯಿಂದ ಕೊಡಿಸಿದ್ದಾರೆ.
ಸ್ಕೂಲ್ ಮುಂದೆ ಧೂಮಪಾನ ಮದ್ಯಪಾನ ಮಾಡ್ತಿದ್ರು. ಆಮೇಲೆ ಮಾಡಿದ್ನ ಅಲ್ಲೇ ಎಸ್ಬಿಟ್ಟು ಹೋಯ್ತಿದ್ರು. ನಮ್ಮ ಸ್ಕೂಲ್ಗೆ ಬತ್ತಿತ್ತು. ಆಮೇಲೆ ಅದಾದಮೇಲೆ ಹುಡುಗಿರ್ನ ಚುಡಾಯಿಸ್ತಿದ್ರು. ಪೊಲೀಸವ್ರು ಏನು ಮಾಡ್ತಾವ್ರೆ ಈಗ ಬೀಟ್ ಬರ್ತಾವ್ರೆ ದಿನದಲ್ಲಿ ಒಂದ್ಸಲಿ ಬಂದು ನೋಡ್ಕೊ ಹೋಯ್ತವ್ರೆ. ಹಾಗಾಗಿ ನಮ್ಗೆ ಎಲ್ಲರಿಗೂ ಸೇಫ್ಟಿ ಐತೆ.
ಮಕ್ಕಳಿಗೆಲ್ಲರಿಗೂ ಕೂಡ ಮಾತಾಡೋಕ್ಕಾಗಲ್ಲ, ಕೆಲವೊಂದು ಸತಿ ಮುಜುಗರ ಇರ್ತದೆ ಅಥವಾ ಧೈರ್ಯ ಸಾಲದು. ಅದಕ್ಕೆ ಅಂತಲೇ ಈ ಸುತ್ತೋಲೆನಲ್ಲಿ, ಇಲಾಖೆ ಹೊರಡಿಸಿರುವಂಥ ಸುತ್ತೋಲೆನಲ್ಲಿ ಏನಂತ ಇದೆ ಅಂದರೆ, ಮಕ್ಕಳ ದನಿ ಬಾಕ್ಸನ್ನು ಇಡಬೇಕು ಅಂತ. ಶಾಲೆಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಒಂದು ವಾರಕ್ಕಿಂತ ಮುಂಚೆ ಮಕ್ಕಳ ದನಿ ಬಾಕ್ಸ್ ಅಂತ ಇಡಬೇಕು. ಆ ದನಿ ಬಾಕ್ಸಲ್ಲಿ ಮಕ್ಕಳು ಯಾವುದೇ ಸಮಸ್ಯೆಗಳನ್ನು ಕೋರಿಕೆ ಪತ್ರ ಅಂತ ಇರ್ತದೆ, ಮನವಿ ಪತ್ರ ಅಂತ, ಅದನ್ನು ಕೂಡ ಕೊಡಲಾಗಿದೆ. ಅದರಲ್ಲಿ ಬರೆದ್ಬಿಟ್ಟು ಅಲ್ಲಿ ಮಕ್ಕಳು ಸಮಸ್ಯೆಗಳನ್ನ ಹಾಕ್ಬೋದು. ಅದನ್ನು ಮಕ್ಕಳ ಗ್ರಾಮ ಸಭೆಯಲ್ಲಿ ಅದನ್ನು ಓದ್ತಾರೆ ಮಕ್ಕಳು.
We appreciate the partnership of CMCA. We encourage other states to adopt this model of working in local governments, in Gram Panchayats, in the 2.5 lakh or more Gram Panchayats across India, where panchayats can actually stand up and support the voices and the aspirations of all their children in order to make them empowered and healthy, adventurous, confident citizens of our communities.
ಮಕ್ಕಳ ಗ್ರಾಮ ಸಭೆಯು ಭರವಸೆಯ ದಾರಿದೀಪವಾಗುವ, ಉಜ್ವಲ ನಾಳೆಗಾಗಿ ನೀಲನಕ್ಷೆಗಳನ್ನು ರೂಪಿಸುವ ಮಕ್ಕಳ ಕನಸುಗಳಿಂದ ಸಜ್ಜಿತವಾಗಿರುವ ಧ್ವನಿಗಳಿಗೆ ವೇದಿಕೆಯಾಗುವುದು.